ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ರೆ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ಕೇಂದ್ರ ರಕ್ಷಣಾ ಇಲಾಖೆಯ ಸೌತರ್ನ್ ಆರ್ಮಿ ಸರ್ವಿಸ್ ಕಾರ್ಪ್ಸ್ನಲ್ಲಿ ಏನಪ್ಪಾ ಅಂತಂದ್ರೆ ಖಾಲಿ ಇರುವಂತಹ ಹುದ್ದೆಗಳ ಒಂದು ಭರ್ತಿಗೆ ಹೊಸ ನೇಮಕಾತಿ ಅಧಿಸೂಚನೆಯನ್ನ ಏನಪ್ಪಾ ಅಂತ ಪ್ರಕಟವಾಗಿದೆ. ಇದರಲ್ಲಿ ಖಾಲಿ ಇರುವ ಫೈರ್ಮ್ಯಾನ್, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಸೇರಿದಂತೆ ವಿವಿಧ ಒಂದು ಹುದ್ದೆಗಳ ನೇಮಕಾತಿಯಾಗಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನ ಆನ್ಲೈನ್ ಮೂಲಕ ಏನಪ್ಪಾ ಅಂತಂದ್ರೆ ಅರ್ಜಿಗಳನ್ನ ಆಹ್ವಾನವನ್ನ ಮಾಡಲಾಗಿದೆ. ಆಸಕ್ತರು ಏನಪ್ಪಾ ಅಂತಂದ್ರೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಏನೆಲ್ಲ ಅರ್ಹತೆಗಳನ್ನ ಪಡೆದುಕೊಂಡಿರಬೇಕು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಶುರು ಮಾಡೋಣ. ಇನ್ನು ಅರ್ಜಿ ಶುಲ್ಕ ನೋಡೋದಾದ್ರೆ ಯಾವುದೇ ರೀತಿಯಾದಂಥ ಫೀಸ್ ಇರುವುದಿಲ್ಲ. ಇನ್ನು ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸುವಂತ ಏನಪ್ಪಾ ಅಂತಂದ್ರೆ ಕೊನೆಯ ದಿನಾಂಕ ನೋಡೋದಾದ್ರೆ 2/2/2024 ಕೊನೆಯ ದಿನಾಂಕವಾಗಿದೆ. ಇನ್ನು ನೀವು 10ನೇ ತರಗತಿಯನ್ನ ಪಾಸ್ ಆಗಿದ್ರೆ ಸಾಕು, ಅಥವಾ ಡಿಪ್ಲೊಮಾ ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರೆ ಈ ಒಂದು ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇನ್ನು ಯಾವೆಲ್ಲ ಹುದ್ದೆಗಳಿದಾವೆ ಅಂತಂದ್ರೆ, ಅಡುಗೆ ಏನಪ್ಪಾ ಅಂತ ಅಡುಗೆ ಮಾಡೋರು ಏನಪ್ಪಾ ಅಂತಂದ್ರೆ ಮೂರು ಹುದ್ದೆಗಳು. ಇನ್ನು ನಾಗರಿಕ ಅಡುಗೆ ಬೋಧಕರು ಏನಪ್ಪಾ ಅಂತಂದ್ರೆ ಮೂರು ಹುದ್ದೆಗಳು. ಇನ್ನು ಚೌಕಿದಾರ ಹುದ್ದೆಗೆ ಎರಡು ಹುದ್ದೆಗಳನ್ನ ಆಹ್ವಾನ ಮಾಡಲಾಗಿದೆ. ಇನ್ನು ವ್ಯಾಪಾರ ಸಂಗಾತಿ ಅಂದ್ರೆ ಕಾರ್ಮಿಕರು ಏನಪ್ಪಾ ಅಂತಂದ್ರೆ ಎಂಟು ಹುದ್ದೆಗಳು. ಇನ್ನು ವಾಹನ ಮೆಕ್ಯಾನಿಕಲ್ಗೆ ಒಂದು ಹುದ್ದೆ ಮತ್ತು ನಾಗರಿಕ ಮೋಟಾರ್ ಚಾಲಕ ಒಂಬತ್ತು ಹುದ್ದೆಗಳು. ಇನ್ನು ಕ್ಲೀನರ್ ಹುದ್ದೆಗಳಿಗೆ ನಾಲ್ಕು ಪೋಸ್ಟ್ ಇದಾವೆ. ಇನ್ನು ಅಗ್ನಿಶಾಮಕ ಏನಪ್ಪಾ ಅಂತಂದ್ರೆ ಒಂದು. ಇನ್ನು ಅಗ್ನಿಶಾಮಕ ಏನಪ್ಪಾ ಅಂತಂದ್ರೆ ಇಂಜಿನ್ ಚಾಲಕರು ಏನಪ್ಪಾ ಅಂತಂದ್ರೆ 10 ಹುದ್ದೆಗಳಿದಾವೆ. ಅಗ್ನಿಶಾಮಕಕ್ಕೆ 30 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳ್ಬೋದು. ಇನ್ನು ಅರ್ಜಿ ಸಲ್ಲಿಸೋಕೆ ನೋಡಬಹುದು ನೀವು, ವಯಸ್ಸುಗಳು 18ರಿಂದ 25 ವರ್ಷಗಳಂತ ಹೇಳಿದ್ದಾರೆ ಎಲ್ಲ ಹುದ್ದೆಗಳಿಗೆ. ಇನ್ನು ಒಂದು ಹುದ್ದೆಗೆ ಮಾತ್ರ 18ರಿಂದ 27 ವರ್ಷ ಅಂತ ಹೇಳಿದ್ದಾರೆ, ಅದು ನಾಗರಿಕ ಮೋಟಾರ್ ಚಾಲಕ ಹುದ್ದೆಗೆ. ಇನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳು ನೋಡೋದಾದ್ರೆ, ಒಟ್ಟು 200 ಮಾರ್ಕ್ಸ್ಗಳಿಗೆ ಏನಪ್ಪಾ ಅಂತಂದ್ರೆ ಕ್ವಶನ್ ಪೇಪರ್ ಇರುತ್ತೆ. ಇಲ್ಲಿ ನೋಡ್ಬೋದು, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗಿಗೆ 25 ಮಾರ್ಕ್ಸ್ಗಳನ್ನ ಇರುತ್ತೆ. ಇನ್ನು ಜನರಲ್ ಅವೇರ್ನೆಸ್ ಕ್ವಶನ್ಗಳಿಗೆ ಏನಪ್ಪಾ ಅಂತಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ, ಅವು 50 ಕ್ವಶನ್ಗಳನ್ನ ಕೇಳಿದ್ದಾರೆ. ಇನ್ನು ಜನರಲ್ ಇಂಗ್ಲೀಷ್ ಪೇಪರ್ ಇರುತ್ತೆ, ಅಲ್ಲಿ 50 ಅಂಕಗಳು. ಇನ್ನು ನ್ಯೂಮರಿಕಲ್ ಅಪ್ಟಿಟ್ಯೂಡ್ ನೋಡೋದಾದ್ರೆ ಅದಕ್ಕೆ 25 ಪ್ರಶ್ನೆಗಳು ಬಂದಿರ್ತವೆ. ಒಟ್ಟು 2 ಗಂಟೆಗಳ ಕಾಲಾವಕಾಶ ಇದೆ ಎಕ್ಸಾಮಿನೇಷನ್ಗೆ. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ನೀವು ಇದರ ಬಗ್ಗೆ ಒಂದು ಮಾಹಿತಿಗಳನ್ನ ಪಡೆದುಕೊಂಡು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ.